ನಮಸ್ಕಾರ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಭಾವಿಸ್ತಾನೆ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ಮಾತಾಡ್ತಾ ಇರೋ ವಿಷಯ ರೀಸೆಂಟಾಗಿ ರಿಲೀಸ್ ಆದ ಯುವ ಚಿತ್ರದ ಬಗ್ಗೆ. ಯುವ ಚಿತ್ರ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತೇನಿಲ್ಲ. ಆದರೆ ಯಾವತ್ತೂ ಹೇಳ್ದೇ ಇರೋ, ಯಾವತ್ತೂ ನೋಡದೇ ಇರೋಂಥ ಕತೆ ಅಲ್ಲ, ಯಾವತ್ತೂ ನೋಡದೇ ಇರೋ ರೀತಿ ತೋರಿಸಿರೋ ಹಾಗೂ ಇಲ್ಲ. ಪ್ಲಸ್ ಈ ಚಿತ್ರದ ಪ್ರಮೋಷನ್ ಟೈಮಲ್ಲಿ ರಾಜವಂಶದ ಕುಡಿ, ರಾಜವಂಶದ ಕುಡಿ, ಪವರ್ ಸ್ಟಾರ್ ಮತ್ತೆ ತಿರುಗಿ ಬಂದಿದ್ದಾರೆ ಹಾಗೆಲ್ಲ ಹೇಳ್ತಾ ಇರೋದು ನನಗೆ ಸ್ವಲ್ಪ ಬೇಜಾರಾಯಿತು. Because ನಾನು ಅಣ್ಣವರ ಅಭಿಮಾನಿ, ಎಣ್ಣೆ ಮುಟ್ಟಲ್ಲ. ಆದರೆ ಈ ಚಿತ್ರದಲ್ಲಿ ಯುವ ಅವರು ಎಣ್ಣೆ ಸಿಗರೆಟ್ ಎಲ್ಲ, ಎಣ್ಣೆ ಹೊಡೆಯೋದು, ಸಿಗರೆಟ್ ಎಲ್ಲ ತೋರಿಸಿದ್ದಾರೆ. ಆ್ಯಂಡ್ ರಾಜವಂಶದ ಕುಡಿ ಅಂತ ನೀವು ಅದನ್ನು ಇಂಟ್ರೊಡ್ಯೂಸ್ ಮಾಡಬೇಕಾದ್ರೇ ಅಥವಾ ಇಂಟ್ರಡಕ್ಷನ್ ಮೂವಿನಲ್ಲೇ ಇದನ್ನೆಲ್ಲ ತೋರಿಸಿರೋದು ನನಗೆ ಅಷ್ಟಿಷ್ಟ ಆಗಿಲ್ಲ, ಒಂದನೇ ವಿಷಯ. ಎರಡನೇದು, ಪ್ರಚಾರಕ್ಕೆ ನೀವು ರಾಜವಂಶದ ಕುಡಿ, ಪುನೀತ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಮತ್ತೆ ಬಂದರು ಹಾಗೆಲ್ಲ ಹೇಳ್ತಾ ಇರೋದು, ಜನಗಳು ಹೇಳ್ತಾ ಇರೋದು ಅಥವಾ ಮೇ ಬಿ ಪ್ರಮೋಷನ್ ಟೀಮ್ ಹೇಳ್ತಾ ಇರೋದು, ಇದು ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಸ್ಟೋರಿ ವಿಚಾರಕ್ಕೆ ಬಂದರೆ ಸ್ಟೋರಿನಲ್ಲೂ ಅಂತ ಏನು ಸೂಪರಾಗೇನಿಲ್ಲ ಫಿಲ್ಮ್ ಇದು. ಏನೋ ಒಂದು ಕಾರಣಕ್ಕೆ ಮಗನಿಂದ ಅಪ್ಪ ದೂರ ಆಗಿರ್ತಾರೆ, ಬೇಸಿಕಲಿ ದೂರ ಇಟ್ಟಿರ್ತಾರೆ ಮಗನ್ನ, ಮಾತಾಡ್ತಿರಲ್ಲ ಮಗನ ಜೊತೆಗೆ. ಆ್ಯಂಡ್ ಮಗನ ಮೇಲೆ ಒಬ್ಬ, ಬೇಸಿಕಲಿ ಅಪ್ಪ ಬೆಂಗಳೂರು, ಮಗ ಮಂಗಳೂರಲ್ಲಿ ಓದ್ತಾ ಇರ್ತಾನೆ. ಅಪ್ಪ ಮಗನ ಮೇಲೆ ಯಾರನ್ನೋ ಒಬ್ರನ್ನ ಗುಪ್ತವಾಗಿ ಅವ್ನು ಏನು ಮಾಡ್ತಾ ಇದ್ದಾನೆ, ಏನು ಮಾಡ್ತಾ ಇಲ್ಲ ಅದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಅಂತ ಒಬ್ಬನ್ ಬಿಟ್ಟಿರ್ತಾನೆ. ಮಗ ಇಲ್ಲಿ ತೋರಿಸೋದಕ್ಕೆ ಮಗ ಸಖತ್ ಒಳ್ಳೆ ಮನುಷ್ಯ, ಫೈಟಿಂಗು ಡಾನ್ಸು ಎಲ್ಲ ಇರುತ್ತೆ, ಅವ್ನು ಸಖತ್ ಒಳ್ಳೆ ಮನುಷ್ಯ. ಆ್ಯಂಡ್ ಬೇಸಿಕಲಿ ಫಿಲ್ಮ್ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಅವನೇನೋ ಅವ್ನು ಮಾಡದೇ ಇರೋ ತಪ್ಪಿಗೆ ಸಿಕ್ಕಾಕೊಂಡು ಅಪ್ಪನಿಂದ ದೂರ ಆಗಿರ್ತಾನೆ ಅಥವಾ ಅಪ್ಪನ ಕೋಪಕ್ಕೆ ಗುರಿಯಾಗಿರ್ತಾನೆ. ಆ್ಯಂಡ್ ಲಾಸ್ಟಲ್ಲಿ ಅದನ್ನೆಲ್ಲ ಸರಿ ಮಾಡ್ತಾರೆ, ಅವ್ನು ತಪ್ಪಲ್ಲ ಅದಂತ ಪ್ರೂವ್ ಆಗುತ್ತೆ, ಇವನು ಅದನ್ನು ಸರಿ ಮಾಡ್ತಾನೆ, ಅಪ್ಪ ಮಗ ಒಂದಾಗ್ತಾರೆ. ಒಂದು ವಿಚಾರ. ಇನ್ನೊಂದು ಎಳೆ ಏನು ನಡೀತಾ ಇದೆ ಅಂದರೆ, ಅಪ್ಪ ಮಕ್ಕಳಿಗೋಸ್ಕರ ಸಾಲ ಮಾಡಿ ಮೋಸ ಹೋಗಿ ತಲೆ ಮರೆಸ್ಕೊಂಡು ಹೋಗಿ ಅದನ್ನು ಅವ್ರ ಫ್ಯಾಮಿಲಿ ಆಗಲಿ ಅವ್ರ ಮಗ ಬಂದು ಹೇಗೆ ನಿಭಾಯಿಸ್ತಾರೆ. ಇದು ಎರಡು ಸ್ಟೋರಿ ಲೈನ್ ನಡೆಯುತ್ತೆ ಇದರಲ್ಲಿ. ಅಂದರೆ ಬೇಸಿಕಲಿ ಒಂದೇ ಸ್ಟೋರಿ, ಎರಡು ಪ್ಲಾಟ್ ಇದೆ ಇದರಲ್ಲಿ. ಇಷ್ಟೇ ಸ್ಟೋರಿ. ಇದನ್ನು ಬಿಟ್ಟು ಅಂತ ಹೇಳ್ಕೊಳ್ಳುವಂಥ ಭಯಂಕರವಾದ ಸ್ಟೋರಿ ಏನೂ ಇಲ್ಲ. ಎರಡನೇ ವಿಚಾರ ಇದು. ಇನ್ನೊಂದು ವಿಚಾರ ಏನಂದರೆ, ಇಲ್ಲಿ ಸ್ಕ್ರೀನ್ ಪ್ಲೇ ಆರ್ಗ್ಯಾನಿಕ್ ಆಗಿ ಹೋಗಿಲ್ಲ. ಲೈಕ್ ಕತೆ ಒಂದು ಸ್ಕ್ರೀನ್ ಒಂದು ಸೀನ್ ನಂತರ ಇನ್ನೊಂದು ಸೀನ್ ಈ ಥರ ಚೆನ್ನಾಗಿ ಹೋಗಿಲ್ಲ. ಇವ್ರೇನೋ ಒಂದಷ್ಟು ಡೈಲಾಗ್ಗಳು ಬರ್ಕೊಂಡ್ಬಿಟ್ಟಿದ್ದಾರೆ, ಪಂಚಿಂಗ್ ಡೈಲಾಗ್ಗಳು. ಆ ಪಂಚಿಂಗ್ ಡೈಲಾಗ್ ಹೊಡಿಸ್ಬೇಕು, ಆ ಪಂಚಿಂಗ್ ಡೈಲಾಗ್ ಇವನಿಂದ ಹೇಳಿಸ್ಬೇಕು ಅಂತಲೇ ಸ್ಕ್ರೀನ್ ಪ್ಲೇ ಬರ್ಕೊಂಡು ಕಾಣಿಸ್ತಾ ಇದೆ, ಆ ಥರ ಕಾಣಿಸಿದೆ. ಆ್ಯಂಡ್ ನನಗೆ ಯಾಕೋ ಆ may be of course first day ಹೋಗಿದ್ರೇನೋ punching ಡೈಲಾಗ್ನಲ್ಲಿ ಆ ಪಂಚಿಂಗ್ ಡೈಲಾಗ್ ಹೊಡೆದ ತಕ್ಷಣ ಜನಗಳು ವಿಸಿಲ್ ಹೊಡೆಯೋದು, ಚಪ್ಪಾಳೆ ಹೊಡೆಯೋದು ಇದೆಲ್ಲ ಬರುತ್ತೆ ಸಹಜ. ಬಟ್ ಆ ಪಂಚಿಂಗ್ ಡೈಲಾಗ್ ಹೇಳಿಸ್ಬೇಕು ಅಂತಲೇ ಸ್ಕ್ರೀನ್ ಪ್ಲೇ ಮಾಡ್ಕೊಂಡಿರೋದು, ಅದು ಇಷ್ಟ ಆಗಿಲ್ಲ. ಫಿಲ್ಮಲ್ಲಿ ಎಲ್ಲೂ ಕಾಮಿಡಿ ಇರಲಿಲ್ಲ ಅಂತ ಸುಮ್ಮನೆ ಒಂದೆರಡು ಸೀನ್ಗೆ ಪಾಪ ನಮ್ಮ ಸಿಲ್ಲಿಲಲ್ಲಿನಲ್ಲಿ ಡಾಕ್ಟರ್ ವಿಠಲ್ ರಾವ್ ಖ್ಯಾತಿಯ ರವಿಶಂಕರ್ ಅವರು ಇದ್ದಾರೆ ಒಂದು ಕ್ಯಾರೆಕ್ಟರ್. ಅವರು ಏನೋ ನೋಡ್ಕೋತಿರ್ತಾರೆ. ಸೊ ಅವರಿಂದ ಒಂದು ಮೇ ಬಿ 5-10 ನಿಮಿಷ ಕ್ಯಾರೆಕ್ಟರ್ ಇರ್ಬೋದು ಓವರ್ ಆಲ್ ಫಿಲ್ಮಲ್ಲಿ. ಅವ್ರನ್ನ ತರಿಸಿದ್ದಾರೆ ಕಾಮಿಡಿಗೆ ಅಂತ. ಅದು ಏನಂತ ಕಾಮಿಡಿ ಅನಿಸಿಲ್ಲ. ಸೊ ಇಷ್ಟೆಲ್ಲ ನೋಡಿ ಫಿಲ್ಮಲ್ಲಿ ನನಗೆ ಹೇಳ್ಕೊಳ್ಳುವಂತಹ ಅಥವಾ ನಾನು ಬೇರೆ ಫ್ರೆಂಡ್ಸ್ಗೆ ಹೇಳಿ ಏ ನೋಡ್ರಪ್ಪ ಈ ಫಿಲ್ಮ್ ಸಖತ್ತಾಗಿದೆ ಅಂತ ಹೇಳೋ ಹಾಗೇನಿಲ್ಲ. ಕನ್ನಡದವರಾಗಿ ಕನ್ನಡದವ್ರ ಫಿಲ್ಮ್ ನೋಡಿದ್ದೀವಿ, ಒಪ್ಕೋತೀನಿ. ರಾಜ್ಕುಮಾರ್ ಅಭಿಮಾನಿಯಾಗಿ ರಾಜ್ಕುಮಾರ್ ವಂಶದವ್ರ ಫಿಲ್ಮ್ನು ನೋಡಿದ್ದೀನಿ, ಒಪ್ಕೋತೀನಿ. ಬಟ್ ಅದ್ರ ಪ್ರಚಾರ ಮಾಡಿದ ರೀತಿ ಸರಿ ಇಲ್ಲ. ನೀವು ಸುಮ್ಮನೆ ಯುವ ಫಿಲ್ಮ್ ಮಾಡ್ತಾಯಿದ್ರೆ ಸಂತೋಷ್ ಆನಂದರಾಮ್ ಡೈರೆಕ್ಟರ್ ಅಂದ್ರೂ ಜನ ಬರ್ತಿದ್ರು. Because Santosh Anandaram ಅವ್ರಿಗೆ ಒಳ್ಳೆ ಹೆಸರಿದೆ, ಒಳ್ಳೊಳ್ಳೆ ಫಿಲ್ಮ್ಗಳು ಕೊಟ್ಟಿದ್ರು ಅವರು. ಇಲ್ಲಿ ಪುನೀತ್ ರಾಜ್ಕುಮಾರ್ ಸರ್ನ ತರಬಾರ್ದಕ್ಕಿದೆ ಪ್ರಚಾರಕ್ಕೆ. ಓ ನಾವು ಪುನೀತ್ ರಾಜ್ಕುಮಾರ್ನೇ ಮತ್ತೆ ನೋಡ್ದಂಗೆ ಆಯಿತು, ಮತ್ತೆ ನೋಡ್ದಂಗೆ ಆಗುತ್ತೆ, ಹೀಗೆಲ್ಲ ಹೇಳಿದ್ದು ನನಗೆ ಅಷ್ಟು ಇಷ್ಟ ಅನಿಸಿಲ್ಲ. ಅಫ್ಕೋರ್ಸ್ ನಾನು ಹೇಳ್ತಾ ಇರೋದು ಕೆಲವ್ರಿಗೆ ಇಷ್ಟ ಆಗ್ಬೋದು, ಕೆಲವ್ರಿಗೆ ಇಷ್ಟ ಆಗದಿರ ಇರ್ಬೋದು, ಅದು ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಈ ಫಿಲ್ಮ್ನ ನೋಡಿದವರು ನಿಜವಾಗ್ಲೂ ಫಿಲ್ಮ್ ಸೂಪರ್ ಆಗಿದೆ ಗುರು, ನಾನು ಹೇಳಿದಿಲ್ಲ ತಪ್ಪು ಅನ್ನೋಗಿದ್ರೆ ಕಮೆಂಟ್ ಮಾಡಿರಿ, ನಾನು ಹೇಳಿದ ಸರಿ ಅನ್ನೋಗಿದ್ರು ಕಮೆಂಟ್ ಮಾಡಿರಿ, ಇದು ನಿಮಗೆ ಬಿಟ್ಟಿದ್ದು. ಬಟ್ ನಾನು ನನ್ನ ದೃಷ್ಟಿಕೋನದಿಂದ ಏನು ಕಾಣಿಸಿದೆ ಅದನ್ನು ಹೇಳಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಅವ್ರೇನು ಹೇಳ್ತಾರೆ ಅದನ್ನು ತಿಳ್ಕೊಳ್ಳೋಣ. ಸೊ thank you ನನ್ನ ವೀಡಿಯೋನ ಇಷ್ಟೊತ್ತರೆಗೂ ನೋಡಿದ್ದಕ್ಕೆ, ನನ್ನ ಧ್ವನಿನ ಇಷ್ಟೊತ್ತರೆಗೂ ಸಹಿಸ್ಕೊಂಡಿದ್ದಕ್ಕೆ ಧನ್ಯವಾದಗಳು.